ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ, ಸಾರಿ, ಸಂಜೆ ನೈಟ್ ಊಟಕ್ಕೆ ಸ್ವಲ್ಪ ಆಚೆ ಹೋಗಿದ್ವಿ, ಬಂದಿದ್ದು ಸ್ವಲ್ಪ ಲೇಟಾಯಿತು. ಹಾಗಾಗಿ ನೈಟ್ ಊಟಕ್ಕೆ ಸಪ್ಪೆಸರು ಅಂತ ಮಾಡ್ತೀವಿ ನಮ್ಮ ಕಡೆ ಹಸಿಕಾಳಲ್ಲಿ. ಹಸಿಕಾಳು, ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು. ನೋಡಿ, ನಾನಿವಾಗ ಕಾಳನ್ನ ಅಲಸಂದೆ ಕಾಳು ಮತ್ತು ಬೀನ್ಸ್ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ ಎರಡು ಕಾಂಬಿನೇಷನ್ನು. ಅದನ್ನು ಕುಕ್ಕರಲ್ಲಿ ಇಟ್ಟಿದ್ದೀನಿ ನೋಡಿ ಬೇಯೋದಕ್ಕೆ ಅಂತ. ಆಲ್ಮೋಸ್ಟು ಇದನ್ನು ಸ್ವಲ್ಪ ಬಿಸಿಯಾಗಿತ್ತು ನೀರು, ಆ ಬಿಸಿ ನೀರಿಗೆ ಕಾಳು ಹಾಕಿದ್ದೀನಿ. ಈಗ ಕಾಳು ಮತ್ತು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಅದಕ್ಕೆ ಒಂದು 3 ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಟೊಮೊಟೊ ಸ್ವಲ್ಪ ಇದು ಇರುತ್ತಲ್ಲ, ತುದಿ ಕಟ್ ಮಾಡಿಬಿಟ್ಟು ಬ್ಲಾಕ್ ಇರುತ್ತಲ್ಲ, ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹಾಗೇನೂ ಬೇಯಿಸ್ಕೋಬೋದು ಹಸಿ ಕಾಳಲ್ವ, ಬಟ್ ಬೇಡ ಅಂದರೆ ಬೇಗ ಆಗಬೇಕು ಅಂದರೆ ಒಂದೆರಡು ವಿಜಿಲ್ ಹಾಕ್ಸ್ಕೊಬೋದು ಫ್ರೆಂಡ್ಸ್. ನಾನು ಒಂದೆರಡು ವಿಜಿಲ್ ಹಾಕ್ಸ್ಕೊಂಡಿದ್ದೀನಿ, ಲೇಟಾಗಿತ್ತು ಬರೋದು, ಊಟಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಹಸಿ ಕಾಳು, ಬೀನ್ಸು ಮತ್ತು ಟೊಮೊಟೊ, ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಬದನೆಕಾಯಿ ಇದ್ದರೆ ಬದನೆಕಾಯಿ ಹಾಕ್ಬೋದು ಫ್ರೆಂಡ್ಸ್. ನಮ್ಮ ಮನೇಲಿ ಬದನೆಕಾಯಿ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಬರೀ ಟೊಮೊಟೊ ಹಸಿಮೆಣ್ಸಿಕಾಯಿ ಹಾಕಿ ಬೇಯಿಸ್ಕೊಂಡಿದ್ದೀನಿ ಕಾಳು ಜೊತೆ. ಅದನ್ನು ಅದು ಬೆಂದಾಗಿದೆ. ಈಗ ಅದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೀರು ಒಂದಕ್ಕೆ ಮತ್ತು ಕಾಳು ಒಂದಕ್ಕೆ ಹಾಕ್ಕೊತಾ ಇದ್ದೀನಿ. ಕಾಳೆಲ್ಲ ಒಂದಕ್ಕೆ ಹಾಕ್ಕೊಂಡಾದಮೇಲೆ ಇದಿರುತ್ತಲ್ಲ ಬೆಂದಿರೋದು ಟೊಮೊಟೊನು ಮತ್ತು ಹಸಿಮೆಣ್ಸಿನ್ಕಾಯಿನ ತೆಗೆದು ಈ ನೀರು ಸಪ್ರೇಟಾಗಿ ತಕ್ಕೊಂಡಿದ್ದೀನಲ್ಲ, ಆ ನೀರೊಳಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಟೊಮೊಟೊನು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು ಬೇರೆ ಬೇರೆ ಥರನೂ ಮಾಡ್ತಾರೆ ಫ್ರೆಂಡ್ಸ್. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಾನು ಮಾಡೋ ಥರ ನಿಜವಾಗ್ಲೂ ತುಂಬ ಟೇಸ್ಟಾಗಿರುತ್ತೆ. ನೀವೇ ಬೇಕಿದ್ದರೆ ನೋಡಿ ಕಮೆಂಟ್ ಮಾಡಿ ಯಾವ ಥರ ಇರುತ್ತೆ ಅಂತ. ಬದನೆಕಾಯಿ ಹಾಕಿರೋ ಒಂಥರ ಟೇಸ್ಟ್ ಇರುತ್ತೆ, ಬದನೆಕಾಯಿ ಹಾಕ್ದೇ ಇದ್ರೇ ಇನ್ನೊಂಥರ ಟೇಸ್ಟ್ ಇರುತ್ತೆ. ಇದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿನೂ ಮತ್ತು ಟೊಮೊಟೊ ಹಾಕಿದ್ನಲ್ಲ, ಬಸ್ಕೊಂಡಿದ್ನಲ್ಲ, ಆ ನೀರಿಗೆ ಹಾಕ್ತಾಯಿದ್ದೀನಿ. ಆ ನೀರನ್ನ ಸ್ವಲ್ಪ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅದನ್ನು ಕೈಯಲ್ಲೇ ಕಲಿಸ್ಕೊಬೇಕಾಗುತ್ತೆ ನಾವು. ಅದಕ್ಕೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡಬೇಕು ಐಟಮ್ಸು. ಅದನ್ನು ಆಮೇಲೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಕಾಳನ್ನ ಸಪ್ರೇಟಾಗಿ ಇಟ್ಕೊತೀನಿ. ಈಗ ಕಾಳೆಲ್ಲ ಇಟ್ಕೊಂಡಿದ್ದಾದಮೇಲೆ ಇದಕ್ಕೆ ಒಗ್ಗರಣೆಗೆ, ಕಾಳು ಒಗ್ಗರಣೆಗೆ ಬೇಕಲ್ಲ, ಅದಕ್ಕೆ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಸಾಂಬಾರಿಗೆ ಬೇಕಲ್ಲ, ಅದಕ್ಕೂ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಬೆಳ್ಳುಳ್ಳಿ ಬೇಕು ಸಾಂಬಾರಿಗೆ, ಹಾಗಾಗಿ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ ಸುಲಿದು. ಮತ್ತು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸೈಡಲ್ಲಿ ನೋಡಿ, ಕಾಳಿಗೂ ಮತ್ತು ಸಾಂಬಾರಿಗೆ ಎರಡಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದು ಕಟ್ ಮಾಡೋದು ತೋರಿಸಿಲ್ಲ ನಿಮಗೆ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆ ಕಡೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಬಾಣಲಿ ಇಟ್ಟಿದ್ದೀನಿ, ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಇನ್ನೊಂದು ಸೈಡು ಮುದ್ದೆಗೆ ಇಟ್ಟಿದ್ದೀನಿ ನೋಡಿ. ಎರಡೇ ಮುದ್ದೆ ಮಾಡೋದು ನಮ್ಮ ಮನೆಯಲ್ಲಿ. ಮುದ್ದೆ ನಾನು ನಮ್ಮ ಮನೇಲಿ ಇಬ್ಬರೇ ತಿನ್ನೋದು, ನನ್ನ ಮಗ ತಿನ್ನಲ್ಲ. ಹಠ ಮಾಡ್ತಾನೆ ಮುದ್ದೆ ತಿನ್ನೋಂದ್ರೆ, ಯಾವಾಗಾದ್ರೂ ಒಂದೊಂದು ಟೈಮ್ ತಿಂತಾನೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪನೇ ಮಾಡೋಣ ಅಂತ ಎರಡು ಮುದ್ದೆಗೆ ಆಗೋಷ್ಟು ಇಟ್ಟಿದ್ದೀನಿ. ಆ ಕಡೆ ಮುದ್ದೆ ಹಾಕ್ತಾಯಿದೆ. ಹಿಟ್ಟು ಆಲ್ರೆಡಿ ಹಾಕಿದ್ದೀನಿ ಮುದ್ದೆ ಮಾಡೋದಕ್ಕೆ ಅಂತ. ಇಲ್ಲಿ ನೋಡಿ, ಒಂದು 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಹಾಕಿದ್ದಾದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಈರುಳ್ಳಿ, ಅದಕ್ಕೆ ನಾನು ಇದು ಕಾಳಿಗೆ ಒಗ್ಗರಣೆಗೆ ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಯಾಕಂದರೆ ಹಸಿಮೆಣ್ಸಿಕಾಯಿ ಅಂತೆ ಸಾಂಬಾರಿಗೂ ಹಾಕಿರ್ತೀನಲ್ವ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಕಾಳು ಒಗ್ಗರಣೆಗೆ ಒಣಮೆಣ್ಸಿಕಾಯಿ ಹಾಕಿದ್ದೀನಿ. ನಿಮಗೆ ಬೇಡ ಅಂದರೆ ಆಪ್ಷನಲ್ ಹಸಿಮೆಣ್ಸಿಕಾಯಿನೂ ಹಾಕ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಎರಡಕ್ಕೂ ಹಸಿಮೆಣ್ಸಿಕಾಯಿ ಹಾಕಿದ್ರೆ ಅಂದ್ಬಿಟ್ಟು ಒಣಮೆಣ್ಸಿಕಾಯಿ ಹಾಕಿದ್ದೀನಿ ಇದಕ್ಕೆ ನೋಡಿ. ಈ ಕಡೆ ಸೈಡ್ ಇರೋದು ಈರುಳ್ಳಿ, ಅದು ಸಾಂಬಾರಿಗೆ, ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಸ್ವಲ್ಪ ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳೋವಷ್ಟೊತ್ತಿಗೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಈಗ. ಅದು ಈ ಸಾಂಬಾರೇನು ಈಸಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಸಿ ಕಾಳಲ್ವಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಾಳಿಗೆ ಇರಿಸಿದ್ದೀನಿ ಹಾಕೋಣ ಅಂತ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಾಂಬಾರು ಬಸಿಟ್ಕೊಂಡಿದ್ನಲ್ಲ ಆ ನೀರು ಸ್ವಲ್ಪ ತಣ್ಣಗಾಗಿದೆ ಈಗ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಬೆಳ್ಳುಳ್ಳಿ ಜಜ್ಕೊಂಡಿದ್ನಲ್ಲ ಅದು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಗೆ, ಸಣ್ಣ ಕಟ್ ಮಾಡ್ಕೋಬೇಕು ಈರುಳ್ಳಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಏನು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಹಾಕ್ಬೋದು. ಇನ್ನು ಮಿಕ್ಕಿದ್ದು ಕಾಳಿಗೆ ಹಾಕೋಣ ಅಂತ ರೆಡಿ ಮಾಡಿ, ಎರಡಕ್ಕೂ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಅದನ್ನು ಕಾಳಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಚೆನ್ನಾಗಿ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಲ್ವ ನಾವು ಬೇಯೋದಕ್ಕೆ, ಕಾಳು ಬೇಯೋದಕ್ಕೆ, ಅವಾಗ ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ಅಕಸ್ಮಾತ್ ಕಾಳು ಬೇಯೋದಕ್ಕೆ ಜಾಸ್ತಿ ಹಾಕ್ಬಿಟ್ರೆ ಕಾಳಿಗೆ ಜಾಸ್ತಿ ಹಿಡಿದ್ಬಿಡುತ್ತೆ ಉಪ್ಪು, ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ ಕಾಳಿಗೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತೀನಿ. ಆಮೇಲೆ ಇದೆಲ್ಲ ಹಾಕ್ದಾಗ ಇನ್ನು ಸ್ವಲ್ಪ ಉಪ್ಪು ಹಸಿದೆಲ್ಲ ಹಾಕ್ತೀವಲ್ವ, ಅವಾಗ ಇನ್ನು ಸ್ವಲ್ಪ ಉಪ್ಪು ಬೇಕನ್ಸುತ್ತೆ. ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ನೀವು ಹಾಕ್ಕೋಬೋದು. ನೋಡಿ ಆ ಕಡೆ ಫ್ರೈ ಆಗ್ತಾಯಿದೆ ಕಾಳಿಗೆ ಈರುಳ್ಳಿ ಎಲ್ಲ. ನೋಡಿ ಈಗ ಇವಾಗ ಟೊಮೊಟೊ ಹಸಿಮೆಣ್ಸಿಕಾಯಿ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದೇ ನೀರಿಗೇ ಅದು, ಅದಕ್ಕೆ ಸಪ್ಪೆಸರು ಅನ್ನೋದು ಫ್ರೆಂಡ್ಸ್. ಆ ನೀರು ಬಸ್ಕೊಂಡಿದ್ನಲ್ಲ ಆ ಕಾಳು ನೀರು, ಕಾಳು ಬೆಂದಿರೋ ನೀರು, ಅದಕ್ಕೆ ಹಸಿಮೆಣ್ಸಿಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಕಾಯಿ ತುರಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೆಲವ್ರು ಮಿಕ್ಸಿಗೆ ಹಾಕೋತಾರೆ, ಮಿಕ್ಸಿಗೆ ಹಾಕ್ಕೊಂಡ್ರೆ ಟೇಸ್ಟ್ ನಮ್ಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾವು ಮಿಕ್ಸಿಗೆ ಹಾಕೊಳ್ಳಲ್ಲ ಫ್ರೆಂಡ್ಸ್, ಇದೇ ಥರ ಕೈಯಲ್ಲಿ, ಅದಕ್ಕೆ ಕೈಗೊಜ್ಜು ಅಂತಲೂ ಅಂತಾರೆ ಇದಕ್ಕೆ. ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಈಗ ಸಾಂಬಾರು ರೆಡಿಯಾಗಿದೆ ಆಲ್ಮೋಸ್ಟು. ಆ ಕಡೆ ಕಾಳಿಗೆ ರೆಡಿ ಮಾಡಿ ಇಟ್ಟಿದ್ನಲ್ಲ ಆ ನೀರು ವೇಸ್ಟ್ ಮಾಡೋದು ಬೇಡ, ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ನೋಡಿ ಕಾಳು ರೆಡಿ ಮಾಡೋಕೆ ಇಟ್ಟಿದ್ನಲ್ಲ, ಕಾಳಿಗೆಲ್ಲನೂ ಒಗ್ಗರಣೆಗೆ ಬೆಂದಿದೆ. ಈಗ ಅದಕ್ಕೆ ಹಸಿ ಕಾಳು ಹಾಕ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಇಟ್ಕೊಂಡಿದ್ನಲ್ಲ ಇನ್ನು ಸ್ವಲ್ಪ ಸಪ್ರೇಟಾಗಿ ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಕೈ ಆಡಿದ್ರೆ ಕಾಳು ರೆಡಿ ಆಗಿಬಿಡುತ್ತೆ. ಈ ಕಡೆ ಸಾಂಬಾರು ರೆಡಿ ಆಗಿದೆ, ಕಾಳು ರೆಡಿ ಆಗಿದೆ, ಆ ಕಡೆ ಮುದ್ದೆನೂ ರೆಡಿ ಆಗ್ತಿದೆ ಫ್ರೆಂಡ್ಸ್. ಮುದ್ದೆ ಕಟ್ಟಬೇಕು ಈಗ ತೊಳಸಿ. ನೋಡಿ ಈ ಕಡೆ ಕಾಳು ರೆಡಿ ಆಗಿದೆ. ಸಾಂಬಾರು ತುಂಬ ಟೇಸ್ಟ್ ಇರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಧಾನದಲ್ಲಿ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನೋಡಿ ಆ ಕಡೆ ಮುದ್ದೆಗೂ ರೆಡಿ ಆಗ್ತಾಯಿದೆ, ಸಾಂಬಾರು ರೆಡಿ ಆಯಿತು. ಆಲ್ರೆಡಿ ಅನ್ನ ಮಾಡಿ ಇಟ್ಟಿದ್ದೀನಿ. ಮುದ್ದೆ ಇವಾಗ ತೊಳಸ್ಬಿಟ್ಟು ಮುದ್ದೆ ಕಟ್ಕೊಳ್ಬೇಕು. ನೋಡಿ ಕಾಳು ಈ ಥರ ಇದೆ, ಬೀನ್ಸ್ ಹಾಕಿದ್ದೀನಿ ಸ್ವಲ್ಪ ಕಾಳು ಜೊತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಮುದ್ದೆನೂ ರೆಡಿ ಆಯಿತು ಫ್ರೆಂಡ್ಸ್. ಈಗ ಮುದ್ದೆ ಕಟ್ಟಿದ್ದೀನಿ ನೋಡಿ, ಸಾಂಬಾರು ಮುದ್ದೆ. ಇನ್ನೂ ಸ್ವಲ್ಪ ಬೇಕಿದ್ರೆ ನೀವು ಗಟ್ಟಿಗೆ ಮಾಡ್ಕೋಬೋದು. Thank you for watching friends, thank you.